ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಹೆಚ್ಚಳವಾಗ್ತಾ ಇರುವ ಹಿನ್ನೆಲೆ ಕೆಆರ್ಎಸ್ ಡ್ಯಾಂಗೂ ಕೂಡ ನೀರಿನ ಒಳಹರಿವು ಹೆಚ್ಚಳ ಆಗ್ತಾ ಇದೆ. kaaravali malenadu ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಕಾವೇರಿ ಜಲಾನಯನ ತುಂಬಿ ಹರಿತಾ ಇದೆ. ಹಾಗಾಗಿ ಕೆಆರ್ಎಸ್ ಡ್ಯಾಂಗೂ ಕೂಡ ಇದೀಗ ನೀರಿನ ಒಳಹರಿವು ಹೆಚ್ಚಳ ಆಗಿದೆ. ಕೆಆರ್ಎಸ್ಗೆ 16,936 ಕ್ಯೂಸೆಕ್ಸ್ ನೀರು ಒಳಹರಿವು ಹೆಚ್ಚಳ ಆಗ್ತಾ ಇದೆ. ಇನ್ನು 111 ಅಡಿ ಜಲಾಶಯದ ನೀರಿನ ಮಟ್ಟ ತಲುಪಿದೆ. ಎಲ್ಲಾ ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಇಲ್ಲೂ ಕೂಡ ಅದರ ಎಫೆಕ್ಟ್ ಆಗ್ತಾ ಇದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸಾಕಷ್ಟು ಮಳೆ ಆಗಿರುವಂತಹ ಕಾರಣ ಕೆಆರ್ಎಸ್ ಡ್ಯಾಮ್ಗೂ ಕೂಡ ನೀರಿನ ಮಟ್ಟ ಹೆಚ್ಚಳ ಆಗ್ತಾ ಇದೆ. ಕೆಆರ್ಎಸ್ಗೆ ಇದೀಗಾಗಲೇ 16,936 ಕ್ಯೂಸೆಕ್ಸ್ಗಳಷ್ಟು ಒಳ ನೀರಿನ ಹರಿವು ಇರುವಂತದ್ದು. ಈಗ ಇನ್ನು ಎತ್ತರದ ಅಡಿಯನ್ನ ನೋಡೋದಾದ್ರೆ 111 ಅಡಿ ಹೋಗಿ ತಲುಪಿದೆ. ಅಷ್ಟರ ಮಟ್ಟಿಗೆ ಈಗ ನೀರು ಬಂದಿದೆ, ತುಂಬಿಕೊಂಡಿದೆ ಸಾಕಷ್ಟು. ನೋಡ್ಬೋದು ನೀವು ದೃಶ್ಯಾವಳಿಯಲ್ಲಿ ನೀರು ಬಂದು ಅಪ್ಪಳಿಸ್ತಾ ಇದೆ. ಬ್ರಿಡ್ಜ್ಗೆ ಅದಕ್ಕೆ ತುಂಬಾ ಏನು ವ್ಯತ್ಯಾಸ ಇಲ್ಲ. ಇನ್ನೊಂದು ಸ್ವಲ್ಪ ಇದೇ ರೀತಿ ಮಳೆ ಆದ್ರೆ ಕಂಪ್ಲೀಟ್ ಆಗಿ ನೀರು ತುಂಬಿ ಹರಿಯುತ್ತೆ. ಈಗಾಗಲೇ ಎಲ್ಲ ಕಡೆಗೂ ನೀರನ್ನ ಗೇಟ್ಗಳನ್ನ ಓಪನ್ ಮಾಡಿ ನೀರುಗಳನ್ನ ಬಿಡ್ತಾ ಇದ್ದಾರೆ. ಈಗ ಮತ್ತೆ ಒಳ ಹರಿವು ಹೆಚ್ಚಳ ಆಗ್ತಾ ಇದೆ. ಅಪಾಯ ಮಟ್ಟವನ್ನ ಮೀರಿ ಎಲ್ಲ ಕಡೆಗೂ ನೀರ್ ಹರಿತಾ ಇದೆ. ಅದೇ ರೀತಿ ಕೂಡ ಕೆಆರ್ಎಸ್ ಡ್ಯಾಮ್ನಲ್ಲೂ ಕೂಡ ನೀರಿನ ಒಳಹರಿವು ಹೆಚ್ಚಳ ಆಗಿದೆ. ದಿನದಿಂದ ದಿನಕ್ಕೆ ಕ್ಯೂಸೆಕ್ಸ್ ಜಾಸ್ತಿ ಆಗ್ತಾ ಇದೆ. ಕೆಆರ್ಎಸ್ ನಲ್ಲಿ ಒಳಹರಿವು ಕೂಡ ಜಾಸ್ತಿ ಆಗ್ತಾ ಇದೆ, ನೀರಿನ ಮಟ್ಟ ಕೂಡ ಜಾಸ್ತಿ ಆಗ್ತಾ ಇದೆ. ನೋಡ್ಬೋದು ನೀವಲ್ಲಿ ನೀರುಗಳು ಎಷ್ಟು ತುಂಬಿದೆ ಅಂತ ಹೇಳಿ. 111 ಅಡಿ ನೀರಿನ ಮಟ್ಟ ಬಂದು ತಲುಪಿದೆ. ಒಳಹರಿವು ಕ್ಯೂಸೆಕ್ಸ್ ಅನ್ನ ನೋಡೋದಾದ್ರೆ 16,936 ಕ್ಯೂಸೆಕ್ಸ್ಗಳಷ್ಟು ಒಳಹರಿವು ಹೆಚ್ಚಳ ಆಗಿದೆ. ಇಂದು ಕೂಡ ಹಲವೆಡೆ ಗುಡುಗು ಸಹಿತ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಹೇಳ್ತಾ ಇದೆ. kaaravali ಭಾಗದಲ್ಲಿ ಭಾರಿ ಮಳೆ ಆಗುವಂತ ಮುನ್ಸೂಚನೆ ಇದೆ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗುಗೆ ಈ ಎಲ್ಲಾ ಭಾಗಗಳಿಗೂ ಕೂಡ ಈಗಾಗಲೇ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. belagavi ಗೆ ಹವಾಮಾನ ಇಲಾಖೆಯಿಂದ ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ. ನೋಡಿ, ಆ ಭಾಗದಲ್ಲಿ ಏನು ರೆಡ್ ಆರೆಂಜ್ ಅಲರ್ಟ್ ಘೋಷಣೆ ಆಗಿದ್ರೆ ಈ ಭಾಗದಲ್ಲಿ ಅಂದ್ರೆ belagavi ಯ ಈ ಕಡೆ ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ. ಇಂದು ಕೂಡ ಜೊತೆಗೆ ಈ ವಾರ ಪೂರ್ತಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗೋ ಸಾಧ್ಯತೆ ಇದೆ.
ಬೇರೆ ಭಾಗದಲ್ಲೂ ಈಗಾಗಲೇ ಸಾಕಷ್ಟು ಮಳೆ ಆಗ್ತಾ ಇದೆ. kaaravali ಭಾಗದಲ್ಲಿ ಭಾರಿ ಮಳೆಯ ಮುನ್ಸೂಚನೆ ಇದೆ. ಉತ್ತರ ಕನ್ನಡ ಆಗಿರ್ಬೋದು, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಇಲ್ಲೆಲ್ಲ ಕಡೆಗೂ ಆರೆಂಜ್ ಅಲರ್ಟ್ ನ ಘೋಷಣೆ ಮಾಡಿದ್ದಾರೆ. ಇನ್ನು ಕೊಡಗು, ಶಿವಮೊಗ್ಗ ಈ ಕಡೆ ಎಲ್ಲ ಸಾಕಷ್ಟು ಏನು ಪ್ರಯಾಣಿಕರು ಜಾಸ್ತಿ, ಅಂದ್ರೆ ಊರೂರು ಸುತ್ತೋರು ನೋಡುವಂತಹ ಜಾಸ್ತಿ ಇರೋದು. ಟ್ರಾವೆಲ್ ಪೀಕ್ ಜನರು ಜಾಸ್ತಿ ಓಡಾಡ್ತಾರೆ. ಸ್ವಲ್ಪ ಹುಷಾರಾಗಿರಿ, ಮಳೆ ಇದೆ, ಎಲ್ಲ ಕಡೆ ಭಾರಿ ಮಳೆ ಆಗ್ತಾ ಇದೆ. ನೀರಿನ ಮಟ್ಟ ಕೂಡ ಅಪಾಯವನ್ನ ಮೀರಿ ಹರಿತಾ ಇದೆ. belagavi ಗೂ ಕೂಡ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ನ ಕೊಟ್ಟಿದೆ. ಆ ಕಡೆ ಭಾಗದಲ್ಲಿ ಒಂದಿಷ್ಟು ರಸ್ತೆಗಳು ಕೂಡ ಈಗ ಮಳೆಯಿಂದಾಗಿ ಮುಚ್ಚಿ ಹೋಗಿದೆ. ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ, ಏನು ಆ ಕಡೆ ಹುಬ್ಬಳ್ಳಿ ಭಾಗದಲ್ಲಿ ಪರ್ಯಾಯ ರಸ್ತೆ ಇಲ್ಲ, ಮುಳುಗ್ ಹೋಗಿದೆ, ರಸ್ತೆ ದುರಸ್ತಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆ ರೀತಿಯಾಗಿ ಮಳೆ ಆಗ್ತಾ ಇದೆ. ರಸ್ತೆಗಳ ತುಂಬೆಲ್ಲ ಮಳೆ ನೀರು ತುಂಬಿ ಹರಿತಾ ಇದೆ. ವಾಹನ ಸವಾರರು ಓಡಾಡೋದಕ್ಕೆ ಪರದಾಟವನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ಉಂಟಾಗಿದೆ. ಆದಷ್ಟು ಮನೇಲೇ ಇರಿ. ಬಟ್ ಆದ್ರೆ ಕೆಲಸ ಕಾರ್ಯಗಳಿದ್ದಾಗ ಏನ್ ಮಾಡಕ್ಕಾಗಲ್ಲ, ಕೆಲಸ ಕಾರ್ಯಗಳಿಗೆ ತೆರಳಬೇಕಾಗತ್ತೆ ದಿನನಿತ್ಯ ಕೆಲಸ ಮಾಡೋರು. ಸಾಕಷ್ಟು ಭಾಗದಲ್ಲಿ ಇನ್ನೂ ಕೂಡ ಇವತ್ತು ಗುಡುಗು ಸಹಿತ ಭಾರಿ ಧಾರಾಕಾರ ಮಳೆ ಸುರಿಯುವಂತಹ ಸಾಧ್ಯತೆ ಹೆಚ್ಚಳ ಇರುವಂತದ್ದು. ಇನ್ನು 3-4 ದಿನಗಳ ಕಾಲ ಈ ವಾರ ಪೂರ್ತಿ ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ. ಇನ್ನೂ ಕೂಡ ಈ ವಾರದ ಅಂತ್ಯದವರೆಗೂ ಕೂಡ ಮಳೆ ಆಗೋ ಸಾಧ್ಯತೆ ಹೆಚ್ಚಳವಿದೆ. ಒಂದ್ ಕಡೆ ಆರೆಂಜ್ ಅಲರ್ಟ್ ಕೊಟ್ರೆ ಮತ್ತೊಂದ್ ಕಡೆ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ. belagavi ಕಡೆಗೆಲ್ಲ ಯೆಲ್ಲೋ ಅಲರ್ಟ್ ಇದೆ. ಅಂದ್ರೆ ಯೆಲ್ಲೋ ಅಲರ್ಟ್ ಅಂದ್ರೂ ಕೂಡ ಇಲ್ಲಿ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ, ಹೇಳಕ್ಕಾಗಲ್ಲ. ಯೆಲ್ಲೋ ಅಲರ್ಟ್ ಇಂದ ಆರೆಂಜ್ ಅಲರ್ಟ್ ಬರ್ಬೋದು, ಆರೆಂಜ್ ಇಂದ ರೆಡ್ಗೂ ಹೋಗ್ಬೋದು. ಯಾಕಂದ್ರೆ ಅಷ್ಟು ಮಳೆ ಆಗ್ತಾ ಇದೆ ಎಲ್ಲಾ ಕಡೆಗೂ. ಮಳೆಯಿಂದಾಗಿ ಸಾಕಷ್ಟು ಮನೆಗಳಾಗಿರ್ಬೋದು, ಮರಗಳಾಗಿರ್ಬೋದು ಎಲ್ಲ ಬೀಳ್ತಾ ಇವೆ ಕೆಳಗಡೆ ಎಲ್ಲ. ಇನ್ನು ಮನೆ ಕಳ್ಕೊಂಡವ್ರು ಎಷ್ಟೋ, ಜೀವಗಳು ಹೋಗಿರೋವೆಷ್ಟೋ, ನದಿ ದಾಟಕ್ ಹೋಗಿ ಹುಚ್ಚಾಟವನ್ನೆಲ್ಲ ಮಾಡಕ್ ಹೋಗಿ ಹರ್ಕೊಂಡು ಹೋಗಿರೋರು ಇದ್ದಾರೆ. ದಿನ ಸಂಜೆ ಆದ್ರೆ ಅಂತೂ ನಮ್ಮ ಬೆಂಗಳೂರಿನಲ್ಲಂತೂ ವಾಹನ ಸವಾರರ ಕಷ್ಟ ಕೇಳಕ್ಕಾಗಲ್ಲ, ಅಷ್ಟು ಪರದಾಡ್ತಾ ಇದ್ದಾರೆ. ಮೊದಲೇ ಟ್ರಾಫಿಕ್ಕು, ಅದರಲ್ಲೂ ಮಳೆ ಬಂದ್ಬಿಟ್ರಂತೆ ಮುಗ್ದೇ ಹೋಯ್ತು, ಓಡಾಡಕ್ಕಾಗಲ್ಲ, ಏನಿಲ್ಲ. ಅಲ್ಲಲ್ಲಿ ನೀರುಗಳೆಲ್ಲ ತುಂಬಿಕೊಂಡಿರುತ್ತೆ. ಇನ್ನು ಅಂಡರ್ ಪಾಸ್ಗಳು ಹಾಕಿರ್ಬೋದು, ಅಲ್ಲೆಲ್ಲ ಓಡಾಡೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಮಳೆ ಆದ್ರೆ ಸಾಕು, ಎಷ್ಟೋ ಮಳೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನೀರುಗಳು ತುಂಬ್ಕೊಂಡ್ಬಿಡುತ್ತೆ. ಎಲ್ಲಾ ಭಾಗದಲ್ಲೂ ಮಳೆ ಅಲರ್ಟ್ ಇದೆ. ಸಾಕಷ್ಟು ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಹಾಗಾಗಿ kaaravali ಭಾಗದಲ್ಲಿ ಈಗಾಗಲೇ ಭಾರಿ ಮಳೆ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆಯವರು ನೀಡಿದ್ದಾರೆ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗುಗೆ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ. belagavi ಯ ಹವಾಮಾನವನ್ನ ನೋಡೋದಾದ್ರೆ ಅಲ್ಲೂ ಕೂಡ ಯೆಲ್ಲೋ ಅಲರ್ಟ್ ಇದೆ. ಇವತ್ತು ಕೂಡ ಭಾರಿ ಮಳೆ ಆಗೋ ಸಾಧ್ಯತೆ ಇದೆ.
ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.